ಲೇ, ಒಂದ್ ಟರ್ನಿಂಗ್ ಅಲ್ಲಿ 20 ಅಡಿ ಮೇಲೆ ಕತ್ತುತ್ತೀವಲ್ಲ ನಾವು, 20-30 ಅಡಿ ಮೇಲೆ.
ಎಂತ 20-30 ಅಡಿ ಲೈ, 100 ಅಡಿ ಮೇಲೆ ಹತ್ತುತ್ತೀವಿ ಒಂದೊಂದು ಟರ್ನಿಂಗ್ ಅಲ್ಲಿ.
ಜಮ್ಮು ಬಿಟ್ಮೇಲೆ ಮೊಘಲ್ ರೋಡ್ ಅಂತ ಬರೋಕ್ಕೆ ಹೋಗ್ಬಿಡಿ. ಮಾಮೂಲಿ NH4 ರೋಡೇ ಬೆಸ್ಟು. ಇನ್ನೊಂದೇನಪ್ಪ ಅಂದರೆ ಈ ರೋಡ್ ಬಂದು ಸೀದಾ ಜಮ್ಮುವಿಂದ ಲೆಫ್ಟ್ ತಗೊಂಬಂದ್ರೆ ಸೀದಾ ಶೋಪಿಯಾನ್ ರೋಡ್ ಹೋಗಿ ಅಟ್ಯಾಚ್ ಆಗುತ್ತೆ. ನಮಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಬರ್ತಾ ಇರೋದು ರೋಡಲ್ಲಿ.
ನೋಡಿ, ಯಾರೋ ಚಾಕು ತೋರಿಸ್ತಾರೆ, ಟಚ್ ಆಗ್ಬಿಟ್ಟು ಹೊಡಿತೀನಿ ಅಂತ ಹೇಳಿ ನೋಡಿ.
ಜನ ಪೊಲೀಸ್ ಬ್ಯಾರಿಕೇಡು ಅಲ್ಲಿ ಇದ್ದಿದ್ದು ನಾವು. ನಮ್ಮ ಅವೇಶ್ ಭಾಯ್ ಮಾತು ಕೇಳ್ಕೊಂಡು ಸೀದಾ ಮುಂದಕ್ಕೆ ಬಂದು ಎಲ್ಲ ಹೋಗೋಣ ಅಂತ ಅವ್ರು ರಾತ್ರಿ ಫೋನೇ ಎತ್ತಲಿಲ್ಲ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಬೆಳಗ್ಗೆ ಎದ್ದು ಎಲ್ಲ ಬಂದು ಎಬ್ಬರಿಸ್ತಾಯಿದ್ರು. ಬಿಸಿಲು ಬೇರೆ ಮಕ್ಕೊಡಿತೈತೆ ನೋಡಿ, ಫುಲ್ ಜಾಮ್ ಐತೆ. ರಾತ್ರಿ ಇಲ್ಲಿ ತನಕ ಗಾಡಿ ಇಷ್ಟ ಇದ್ದಿದ್ದು ಫುಲ್ಲು ಜಾಮ್ ಆಗ್ಬಿಟ್ಟೈತೆ. ನಾವು ಫುಲ್ಲು ಎಲ್ಲಿ ಅಂದರೆ ಅಲ್ಲಿ ಬ್ಯಾರಿಕೇಡ್ ಇದೆಯಲ್ಲ, ಪೊಲೀಸ್ ಬ್ಯಾರಿಕೇಡು, ಅಲ್ಲಿ ಇದ್ದಿದ್ದು ನಾವು. ನಮ್ಮ ಅವೇಶ್ ಭಾಯ್ ಮಾತು ಕೇಳ್ಕೊಂಡು ಸೀದಾ ಮುಂದಕ್ಕೆ ಬಂದು ಎಲ್ಲ ಹೋಗೋಣ ಅಂತ ಅವ್ರು ರಾತ್ರಿ ಫೋನೇ ಎತ್ತಲಿಲ್ಲ. ತಿರ್ಗಾ ಬಂದು ಇಲ್ಲೇ ಹಾಕೊಂಡು ಮಲಿಕೊಂಡು, ನಾನು ನಮ್ಮ ದರ್ಶಿ ಚೇತು ಎಲ್ಲ ಇಲ್ಲೇ ಮಲಿಕೊಂಡಿದ್ದು. ಅವ್ರು ಬೆಳಗ್ಗೆನೇ ಎದ್ದು ಟೀ ಕುಡಿತವ್ರೆ, ಒಂದು ಮಾತು ಎಬ್ಬರಿಸ್ತಿಲ್ಲ ಇವರು. ರಾತ್ರಿ ಪಾಪ ನಮ್ಮ ಅಭಿ ಗಾಡಿ ಮಾತ್ರ 20 ಸತಿ ಹತ್ಸು ಇಳಿಸು ಹತ್ಸು ಇಳಿಸು ಮಾಡಿ ಮಾಡಿ ಪಾಡಿ ಟ್ಯಾಕ್ಟ್ರ್ ಮಾಡ್ಕೊಂಬಿಟ್ಟಿದ್ವಿ. ನಮ್ಮದು ಒಂದು 2 ಸತಿ ಏನೋ ಹತ್ಸಿದ್ ಅಷ್ಟೇ ನಮ್ಮವೆಲ್ಲ. ಅಬ್ಬಿ ಗಾಡಿನ ಆ ಕಡೆ ಏನು ಹಾಕೋಣ ಅಂತೇಳಿ ಹಚ್ತೋ, ತಿರ್ಗಾ ಅದೇ ಹೇಳ್ದಂಗೆ ವಾಪಸ್ಸು ತಿರುಗಿಸ್ಕೊಂಬಂದು ಪಾಪ ನಮ್ಮ ಅಬ್ಬಿ ಗಾಡಿ ಹತ್ಸೋದು ಇಳಿಸೋದು ಹತ್ಸೋದು ಇಳಿಸೋದು ಅದೇ ಆಯಿತು.
ನೋಡಿ ಫ್ರೆಂಡ್ಸ್, ಬೆಳಗ್ಗೆನೇ ನೀರು ಸಪ್ಲೈ ಮಾಡ್ತಾರೆ, ಅಂದರೆ ಫ್ರೀ ನೀರು. ಊಟ ನಾಷ್ಟ ಬಂದು ರಾತ್ರಿ ಹೊತ್ತು ಮಾತ್ರ, ಯಾಕಂದ್ರೆ ಬೆಳಗ್ಗೆ ಹೊತ್ತು ಸಿಗುತ್ತೆ ಅಂತ ಹೇಳಿ. ಫ್ರೆಂಡ್ಸ್, ಪಾಪ ಬೆಳಗ್ಗೆನೇ ನಮ್ಮ ಅಭಿಯವ್ರಿಗೆ ರೇಗಿಸ್ತಾ ಇದ್ದೀವಿ. ಅದು ವಾಯ್ಸ್ ಹಾಕೋದು ಬೇಡ, ಯಾಕಂದರೆ ಅದು ಡಬಲ್ ಮೀನಿಂಗ್ ಕೇಳೋಕ್ಕಾಗಲ್ಲ, ಮತ್ತು ಅವ್ರ ಮನೇಲೆಲ್ಲ ನೋಡ್ತಾ ಇರ್ತಾರೆ. ಆಮೇಲೆ ನಮ್ಮ ಆಸಿಫ್ ಅವರು ಸಿಕ್ಕಾಪಟ್ಟೆ ರೇಗಿಸ್ತಾಯಿದ್ರು, ನಾನು ರೇಗಿಸ್ತಾ ಇದ್ದೆ. ಆಮೇಲೆ ಗ್ಯಾಪಲ್ಲಿ ನಂದಿರಲಿ ಅಂತೇಳಿ ನಮ್ಮ ದರ್ಶಿಬ್ರವರು ಫೋನ್ ಮಾಡಿ ಕರೆಸ್ತಾ ಇದ್ದೀವಿ. ಅವರು ಬರ್ತಾರೆ, ಇನ್ನೇನು ನಂದು ಬಂದು ಬೈಬೇಕು, ಅವರೂ ಬರ್ತಾರೆ ಇನ್ನೊಂದು ಸ್ವಲ್ಪ ಹೊತ್ತು. ಅಂದರೆ ಬೆಳಗ್ಗೆನೇ ಎದ್ದು ನಾಷ್ಟ ಮಾಡಿ ಅಂತ, ಅಡುಗೆ ಮಾಡಿ ಅಂತ ಹೇಳಿದ್ರೆ ಅಡುಗೆನೂ ಮಾಡ್ತಿಲ್ಲ, ಏನೂ ಮಾಡ್ತಿಲ್ಲ, ಮಾತಾಡ್ಕೊಂಡು ಕೂತವ್ರೆ. ನಮ್ಮದು ದರ್ಶಿಬ್ರವ್ರು ಬಂದು ನೋಡಿ, ಅವರು ಸ್ವಲ್ಪ ಎಲ್ಲ ಉಪಕಾರ ಆಗ್ತವ್ರೆ. ಗುರು, ಇನ್ನೇನು ನಾವು ಅಡುಗೆ ಎಲ್ಲ ತರಕಾರಿ ಹೆಚ್ಚ್ತಾ ಇದ್ದೋ, ಇನ್ನೇನು ಸ್ಟವ್ ಹಚ್ಬೇಕು ಅನ್ನೋಷ್ಟರಲ್ಲಿ ಎಲ್ಲ ಗಾಡಿ ಮೂವ್ ಆದವು. ಹಂಗೆ ಅರ್ಧ ಬರ್ಧ ಎಲ್ಲ ಎತ್ತಿಕ್ಬಿಟ್ಟು ಎಲ್ಲ ಎತ್ತಿಕ್ದು ಹೋಗ್ತಾಯಿದ್ದೀವಿ. ಇದು ಯಾಕೋ ಹೋಗಂಗೆ ಕಾಣಿಸಲ್ಲ ಮುಂದೆ, ಯಾಕಂದರೆ ಆಲ್ಮೋಸ್ಟು ರೈಟ್ ಸೈಡಲ್ಲಿರೋ ಗಾಡಿಗಳು ಬಿಡ್ತಾ ಇಲ್ವಂತೆ, ಯಾಕಂದರೆ ಲೆಫ್ಟ್ ಸೈಡಲ್ಲಿರೋ ಗಾಡಿಗಳು ಮಾತ್ರ ಬಿಡೋದಂತೆ. ಏನೋ ನೋಡಬೇಕು. ನಿನ್ನೆ ಕರೆಕ್ಟಾಗಿ ನಮ್ಮ ಅಭಿ ಗಾಡಿ ಇಲ್ಲ ಹಾಕೊಂಡಿದ್ದು, ಯಾರ್ದೋ ಮಾತು ನೆಚ್ಕೊಂಡು ಮುಂದಕ್ಕೆ ಬಂದಾಯ್ತು ನಾವು. ನೋಡಿ, ಫುಲ್ಲು ಎಲ್ಲ ಸ್ಟ್ರೈಕ್ ಮಾಡ್ತಾರೆ ಇವಾಗ. ಸೂಪರ್, ಯಾರೋ ಕರೆಕ್ಟಾಗಿ ಮಾಡೋ ಗುರು, ಅಡ್ಡ ಹಾಕ್ಬಿಟ್ಟು. ಹಾಂ.
ಬಿಡ್ತಾರ ಗಾಡಿಗಳು ಹೆಂಗ್ ಬೇಕು ಹಂಗೆ ಹೊಡಿತಾರೆ. ಹಾ
चालू आज का अपडेट गाड़ी जा रहा है सीधा कश्मीर, रजौरी तक जा रहा है, रजौरी तक।
ಗಳು ತಿರ್ಗಾ ಸ್ಟಾಪ್ ಮಾಡಿದ್ರು ಗಾಡಿಗಳ ನೋಡಿ.
ಓಹೋ, ನಮ್ಗೆ ಹೊಡ್ಸಿದಕ್ ಸರಿ ಆಯ್ತು ಬ್ರೋ.
ಫ್ರೆಂಡ್ಸ್ ಎಲ್ಲ ನಾಷ್ಟ ಕೊಡ್ತಾ ಇದ್ದೀವಿ.
ನಾನ್ ಸ್ಟಾಪ್ ನಾನ್ ಸ್ಟಾಪ್ ಅಂತ ಹೇಳಿ ಹೇಳಿ ಅಲ್ಲೆಲ್ಲ ಸ್ಟಾಪ್ ಮಾಡಂಗ್ ಮಾಡಿದ್ರು.
ಹಾ, ನಿಮ್ ಸವಾಸ ಮಾಡಿ ಎಲ್ಲ ಹಂಗೆ ಮಾಡ್ತಾ ಇದ್ದೀರಾ,
ಸವಾಸ ಮಾಡ್ಯಾಳಪ್ಪ. ಅವೇ ಅವೇ ರೋಡಲ್ಲಿ ಕರ್ಕೊಂಡು ಹೋಗ್ತಾನೆ ಅಂತ ವಾಪಸ್ ತಿರುಗಿಸ್ತೆ ಗಾಡಿನ.
ಏನ್ ಮಾಡೋಣ. ಅಯ್ಯ ಫಸ್ಟ್ ಗಾಡಿಗೆ ಎಸಿ ಅವೇಜ್ ಅಣ್ಣ ಎಲ್ಲ ಅಷ್ಟೇ ಬ್ರೋ, ಅವ್ರ ಕೈಯಲ್ಲಿ ಆಗೋದಕ್ಕೆ ಅಷ್ಟೇ. ನೋಡಿ ಫ್ರೆಂಡ್ಸ್, ಅದ್ದಿಂದ ಯಾವ ಥರ ಮಾಡೋರೆ, ಅದ್ದಲ್ಲ ಅದು ಚೆನ್ನಾಗಿ ಮಾಡೋರಲ್ಲ ಆರ್ಮಿಯವರು. ಯಾರದು ಮಿರರ್ ಹೊಡೆದಕ್ಕೆ ಮೊಟ್ಟ ಹೊಡ ಬಿಡು, ಆಗಿದಾಗಲಿ. ಅಡುಗೆ ಮಾಡೋದು ಯಾಕಂತೇಳಿ ನಮ್ಮ ಇವರು ಹಿಂದ್ಗಡೆ ಗಡೆ ಇಟ್ಕೊಂಡಿದ್ರು ರೊಟ್ಟಿನೂ ಮತ್ತೆ ಏನೋ ಚಟ್ನಿ ಪುಡಿ. ಚಟ್ನಿ ಪುಡಿ ಅಂತೂ ಸಿಕ್ಕಾಪಟ್ಟೆ ಖಾರ ಇಲ್ಲ, ಕಮ್ಮಿನೇ ಐತೆ.
ಮೊಸರು ಖಾರ ಆಯ್ತಲ್ಲ.
ಇದ್ರದ್ದು ಮೊಸರು ಖಾರ ಇರ್ತದೆ ನೋಡಿ. ಇವ್ರು ಯಾರೋ ಅನ್ನ ಮಾಡ್ತಾರೆ, ಅನ್ನ ಒಳ್ಳೆ ಅದೇನೋ ಬೇರೆ ಥರ ಮಾಡೋರು ನಮ್ಮ ಚೇತವರು.
ಕುಕ್ಕರ್ ಏನ್ ರಬ್ಬರ್.
ರೊಟ್ಟಿ ಎಷ್ಟು ಮಾಡ್ಕೊಂಬಂದಿದ್ರಾ?
ಫ್ರೆಂಡ್ಸ್, ಇಲ್ಲಿ ಜಾಮ್ ಆಯಿತು ಅಂತೇಳಿ ಮೊಬೈಲ್ಗಳಲ್ಲಿ ಆಟ ಆಡೋದು ಅಂತೇಳಿ ಏನೋ ಒಂದು ಗೇಮ್ ಮಾಡ್ತಾಯಿದ್ದೀವಿ. ನಮ್ಮ ಪಾಡುಗಳು ನೋಡಿ ಒಂದು ಕರೆಕ್ಟಾಗಿ ಬರ್ತಾ ಇಲ್ಲ. ಆನ್ ಮಾಡು.
ಡಬಲ್ ಟ್ಯಾಪ್ ಎಲ್ಲ.
ಹಾಂ, ಆನ್ ಮಾಡು.
ಒಬ್ಬರೇ ಮಾಡ್ಬೇಕಂಗಾರೆ.
ಆಫ್ ಮಾಡಿದ್ದಾರೆ ಎಲ್ಲ, ಎಡಿಟ್ ಮಾಡ್ಕೊಂಡ್ರೆ ಆಯ್ತು.
ಆಫ್ ಮಾಡಿ ಅದು.
ಆಫ್ ಮಾಡ್ರಿ ಭಯ್ಯ.
ಕೈ ಏನ್ ಬರ್ಲಿಲ್ಲ ಬಿಡಿ.
ಏ ಆನ್ ಮಾಡು,
ಯಾವ್ದೋ ಡೋರ್ ಆನ್ ಮಾಡಿದ್ರತಿ.
ಆನ್ ಮಾಡು.
ಆನ್ ಮಾಡ್ಲಾ?
ಹ್ಞೂ.
ಇದು ಫ್ಲಾಶ್ ಕೆಳಗಡೆದು.
ಕ್ರಾಸ್ ಮಾಡ್ಕೊ ಅಷ್ಟೇ.
ನಮ್ಮ ಚೇತವರು ಇದು ಅನ್ನ ತಗೊಂಬಂದವ್ರೆ ಲಾಡುನ. ನಮ್ಮ ಅಭಿಯವರು ಯಾಕೋ ಬೈಸ್ಕೊಂತ ಇದ್ರು, ಅದಕ್ಕೋಸ್ಕರ
ಅಭಿ ಎಲ್ಲ ಬಯಸಿರೋದು ಆಸಿಫು.
ಇವರು ಯಾಕೆ
ನೋಡಿ ಇವತ್ತು 7ನೇ ನೈಟು, ಇವತ್ತು ಊಟ ತಂದು ಕೊಟ್ಟಿದ್ದಾರೆ. ಆಲ್ರೆಡಿ ಬಂದರು ಕಾರಲ್ಲೇ, ಪಾಪ ಇಲ್ಲೆಲ್ಲ ಕಾರಲ್ಲೇ ಹೆಲ್ಪ್ ಮಾಡ್ತಿದ್ದಾರೆ ನೋಡಿ. ನಾವು ಎಲ್ಲ ಅಡುಗೆ ಮಾಡೋಣ ಅಂದ್ಕೊಂಡು, ಬಟ್ ಇಲ್ಲೇ ಬಂತಲ್ಲ, ಇಲ್ಲೇ ಎಲ್ಲ ಪಾರ್ಸಲ್ ತಗೊಂತ ಇದ್ದೀವಿ.
ಊಟ ಕೊಟ್ಟವ್ರೆ. ಹೌದು ಪಾಪ, ಒಳ್ಳೆ ಊರು, ಯಾರೋ ಊಟ ಎಲ್ಲ ಕೊಡ್ತಾರೆ ಅವರು. ಇವಾಗ ಟೈಮ್ ಒಂದು 9 ಗಂಟೆ. ಇವಾಗ ಜಾಮ್ ಕ್ಲಿಯರ್ ಆಯ್ತು, ಹೋಗ್ತಾ ಇದೀವಿ. ಏನೋ ಬೆಳಿಗ್ಗೆ 6 ಗಂಟೆ ಬಿಡ್ತೀನಿ ಅಂದ್ರೆ ಈಗ ನೋಡ್ರಿ ಈಗಲೇ ಬಿಟ್ಟವ್ರೆ.
ಖುಷಿ ವಿಷಯ.
ಖುಷಿಯ ವಿಷಯ. ಫಸ್ಟ್ ಖಾಲಿ ಆಗ್ಲಿ ತಡೆಯಪ್ಪ, ಖಾಲಿ ಆದ್ಮೇಲೆ ಬೇಕಾದ್ರೆ ನೋಡ್ಕೊಳಣ. ಬ್ರೋ ಇದು ಸಿಕ್ಕಾಪಟ್ಟೆ ಘಾಟ್ ಸೆಕ್ಷನ್ ಬಿಡಿ. ಒಟ್ನಲ್ಲಿ ಈ ರೋಡ್ ಮಾತ್ರ ಒಂದು 50-60 ಕಿಲೋಮೀಟರ್ ಬಳಸಾತೈತೆ.
ಟೂಲ್ಸ್ ಬಾಕ್ಸ್ ಪ್ಯಾಕ್ ಮಾಡೈತರು
ಹ್ಞೂ ಕಟ್ಟಿದ್ರಲ್ಲ ನಮ್ಮ ಗಾಡಿ ಟೂಸ್ ಬಾಕ್ಸಲ್ಲಿ ನೀರು ಚಲೋ ಚಲೋತಾವೆ ಒಂದು ಐಚರಲ್ಲಿ.
ಇದ್ರಲ್ಲಿ.
ಅಡುಗೆ ಸಾಮಾನು ತಗೊಂಡಿದ್ದು, ಮೊಸರು ಗಿಸ್ರೆಲ್ಲ ಎಲ್ಲ ಇಲ್ಲೇ ಐತೆ. ಹಾಂ
ಓಹೋ,
ಇಲ್ಲಿ ಅವನನ್ನ ಗೊತ್ತಿಲ್ದಂಗೆ ಇಲ್ಲಿ ಎಳ್ದ ಅಂದ್ರೆ ಏನ್ ಕತೆ ಇಲ್ಲಿ ಇಲ್ಲಿ.
ಹಾಂ ಮಿಸ್ಸಾಗಿ ಏನಾರ ಬಿಟ್ರೆ ಮಾತ್ರ ಹಳ್ಳನೇ ಫಿಕ್ಸು.
ಹಾ, ಹೊರಗಡೆಗೊಳಗ ಅದು ಇಲ್ಲ.
ಏನಂದ ಗೊತ್ತಾಗ್ತಲ್ಲ, ಬರೋ ಗಾಡಿ ಅಲ್ಲ ಅನ್ಕೊಂತೀನಿ.
ಏ ಅದು ಇದು ರೋಡ್ ಮಾಡ್ತಾವ್ರೆ, ಇಕ್ಕೇ ಇರ್ಬೇಕೇನೋ ಅಲ್ಲಿ ಬಿಟ್ಟಿಲ್ಲ
ಅದು ರೋಡ್ ಮಾಡ್ತಾರಲ್ಲ ಆ ಕಡೆ ಅಲ್ಲ, ಘಾಟ್ ಇದೇನ್ ಘಾಟ್ ಏನ್ರಿ ಇದು? ಹೆಂಗೈತ್ ನೋಡ್ರಿ. ನಾನು ಈ ರೋಡಲ್ಲಿ ಇದೇ ಫಸ್ಟ್ ಬರ್ತಾ ಇರೋದು ನೋಡಿ. ಮಳೆ ಬಂದು ಎಲ್ಲ ಹೆಂಗೆ ಇದಾಗೈತೆ.
ನೋಡಿ. ಫುಲ್ಲು ಹಳ್ಳ ಗುಂಡಿ ಎಲ್ಲಾಡದೆ ಆಗುತ್ತೆ.
ಟವಲ್ ತೆಗೆದ್ಬಿಡು.
ಒಂಚೂರು ಬಾ, ಎಳ್ಕೊ ಎಳ್ಕೊ ಎಳ್ಕೊ. ಇದನ್ನ ಒರ್ಸು ಅಂತ ಕೊಟ್ಟಿದ್ದೆ ನೀನ್ ನನ್ಗೆ. ಹಾ, ಏನ್
ಸೈಡ್ ಬಾ.
ನಾನು ಮಿರರ್ ಹಚ್ತಾ ಇದ್ದೀನಿ.
5x ಮಾಡೋದು,
5x
5x ಮಾಡಿ ಓಡಿಸೋದು. ಇದು ಸ್ಪೀಡ್ ಮಾಡಿ ಎಳ್ದಾಡ್ತಾ.
0.5 ಇದರಲ್ಲೇ ಹಿಡಿತೀನಿ ಬಾ.
ನಾನು ವಿಡಿಯೋ ಮಾಡ್ಬೇಕಾದ್ರೆ ಅದನ್ನ ಸ್ಪೀಡಲ್ಲಿ ಓಡ್ಸೋಣ ಅಂತ.
ಏ ಸ್ಟೆಬಿಲೈಸರು ಆನ್ ಮಾಡಿದ.
ಪಂಜಾಬ್ ಪಂಜಾಬ್ ರೈಲ್ವೆ ಬರ್ತಾವಲ್ಲ.
ಸೈಡ್ ಹೇಳಿ, ಸೈಡ್ ಹೇಳಿ ಬ್ರೋ.
ಬೇಡ, ಗಾಡಿ ಬಂತು. ಇಲ್ಲ, ಟರ್ನಿಂಗ್. ಮೊಬೈಲ್ ಅಪ್ಡೇಟ್ ಆದ್ಮೇಲೆ ಕ್ಯಾಮ್ರಾ ಸೆಟ್ಟಿಂಗ್ ಚೇಂಜ್ ಆಗೋಗೈತಲ್ಲ.
ನಂದು ಆಗೈತಪ್ಪ, ಚೇಂಜ್ ಆಗಿಲ್ಲ.
ಹಾಂ, ಇದು ಸ್ಟೆಬಿಲೈಸೇಷನ್ ಇತ್ತಲ್ಲ, ಅದಿಲ್ವೇ ಇಲ್ಲ.
ನಂದು ಇದೆ ಆಟೋಮೆಟಿಕ್ ಬ್ರೋ, ಇದು ಶೇಕ್ ಆಗಲ್ಲ ಅದು, ಕರೆಕ್ಟ್ ಐತಿ ನಿಂದು.
ನೋಡಿ ಎಲ್ಲ ಬೆಟ್ಟ ಎಲ್ಲ ಕುಸ್ಕೊಂಡು ಮಳೆ ಟೈಮಲ್ಲಿ ಅಂತೂ ಈ ಕಡೆ ಬಂದ್ರೆ ಸತ್ತೋಗ್ಬಿಡ್ಬೇಕು ದೇವರನ್ನ. ಒಟ್ಟಲ್ಲಿ ಈ ರೋಡಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಗಾಡಿ ನೋಡಿ. ಎತ್ತಿಗ್ರಿ ಬ್ರೋ ಇದು ಒಟ್ಟ ಸಿಕ್ಕಾಪಟ್ಟೆ ಮೈಕೈ ನೋವು ಅಲ್ವಾ ಈ ರೋಡಲ್ಲಿ ಮಾತ್ರ.
ಹ್ಞೂ,
ಮೈಕೈ ನೋವು ಬ್ರೋ. ಆಮೇಲೆ
ಗಾಡಿಗೂ ನೋವು.
ಹಾ,
5 ಕಿಲೋಮೀಟರ್ ಪಾಸ್ ಆಗಕ್ಕೆ 5 ನಿಮಿಷ ಅಲ್ಲ, 10 ನಿಮಿಷ ಬೇಕು.
ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಈ ಬ್ರಿಡ್ಜ್ಗಳದ್ದು ಒಂದು ಭಯ ನಮಗೆ, ಎಲ್ಲಿ ಇದಾಗೋತೇವೆ ಅಂತಾನೆ ಭಯ ನಮಗೆ. ನೋಡಿ ನೋಡಿ ಹೆಂಗ್ ಓಪನ್ ಆಯ್ತು ನೋಡಿ ಇಲ್ಲಿ. ಏನನ್ನ ಮಿಸ್ ಆಗಿ ಏನನ್ನ ಗೊತ್ತಿಲ್ದಂಗೆ ಬಂದ್ಬಿಟ್ರೆ ನೋಡಿ.
ಅಯ್ಯಪ್ಪ,
ನೋಡಿ ಅದು ಮರ ಬೇರೆ ಬಿದ್ದಿರ ನೋಡ್ರಿ. ಏನ್ ಹಿಂಗೆ ಅಪ್ಪ ಈ ರೋಡಲ್ಲಿ ಉಧಂಪುರ್ ರೋಡೇ ಇಷ್ಟು ಪರವಾಗಿಲ್ಲ, ರೋಡ್ ಚೆನ್ನಾಗೈತೆ.
ನೀರಿನ ಬಾಟ್ಲಲ್ಲಿ
ಅದೇ ಸಾಂಬಾ ಬಿಪಿನ ಒಂದು ರೋಡ್ ಸಿಗುತ್ತಲ್ಲ ಬ್ರೋ, ಅದೇ ಪರವಾಗಿಲ್ಲ.
ಹ್ಞೂ, ಸಾಮಾನ್ಯ ರೈಟ್ ಹೊಡಿತೀವಲ್ಲ ಅದ.
ಹಾ, ಈ ರೋಡ್ ಅದಕ್ಕಿಂತ ಭಯಾನಕವಾಗೈತೆ.
ಅದು ಟರ್ನಿಂಗ್ಗಳು ಜಾಸ್ತಿ, ಅಪ್ಪು ಡೌನು ಟರ್ನಿಂಗ್ಗಳು ಜಾಸ್ತಿ.
ಹೌದು,
ಈ ಥರ ಕಿತ್ತೋಗಿಲ್ಲ ರೋಡ್ ಅದು.
ಇದು ಚಿಕ್ಕ ರೋಡ್ ಇದು, ಅದು ಹೌದು.
ಹ್ಞೂ, ರೋಡು ಚಿಕ್ಕ ಕಿತ್ತ ಹಳ್ಳ ತೋರಿಸ್ಬಿಟ್ಟೈತೆ.
ಲೇ, ಒಂದು ಟರ್ನಿಂಗ್ ಅಲ್ಲಿ 20 ಅಡಿ ಮೇಲೆ ಕತ್ತುತ್ತೀವಲ್ಲ ನಾವು, 20-30 ಅಡಿ ಮೇಲೆ.
ನೋಡ್ರಿ. ಹಾ
ಏ ಎಂತ 20-30 ಅಡಿ ಲೈ, 100 ಅಡಿ ಮೇಲೆ ಹತ್ತತಿ ಒಂದೊಂದು ಟರ್ನಿಂಗಲ್ಲಿ.
ನೋಡು ಎಷ್ಟೈತಿ ದೂರ ಡಿಫ್ರೆನ್ಸು
5 ಗಾಡಿ 8 ಒಂದು ಟರ್ನಿಂಗಲ್ಲಿ.
ಇಲ್ಲಿ
ನೋಡ್ರಿ, ರೋಡ್ ನೋಡ್ರಿ. ಹಾ,
ರೋಡ್ ಎಲ್ಲ ಐತೆ ಬ್ರೋ, ರೋಡೇ ಇಲ್ಲ ಅಲ್ಲಿ.
ರೇಟ್ ಕೇಳ್ಕೊ ಫುಲ್ಲು.
ಆಯಿತು ಸರ್,
ಅಲ್ಲ ಸರ್, ಅದು ರೋಡ್ ಅಲ್ಲ ಸರ್, ಅದು ಬರೀ ಮಣ್ಣು, ಆಫ್ ರೋಡು.
ಇನ್ನ ಮಣ್ಣೆಲ್ಲ ಕುಸ್ತಿ ಕುಸ್ತಿ ನೋಡಿ ಎಲ್ಲ ಆ ಕಡೆ ಈ ಕಡೆ ಹೆಂಗೈತೆ
ಈಗ ಹೆಂಗೆ ಹೇಳಿಲ್ಲ ಸರ್?
ಅಣ್ಣ. ಈಗ ನಮ್ಮ ಮನ್ಸು ನಮ್ಗೆ ಹೆಂಗ್ ಹೇಳುತ್ತೆ ಹಂಗೆ ಕೇಳೋಣ.
ತಲೆ ಮೇಲೆ ಹೇಳಿ.
ಇದೇನಿದು ಪ್ರೊಸೆಸಿಂಗ್ ಉಳ್ಕಂತದ ಹೇಗೆ ರೋಡ್ಗೆ?
ನೋಡು ಗುರು, ಒಂದು 10 ನಿಮಿಷಕ್ಕೆ ಎಷ್ಟು ಜಾಮ್ ಆಗೈತೆ ಅಂದರೆ ನಾವು ಹೋಗಿ ತಿರ್ಗಾ ವಾಪಸ್ ತಿರ್ಗಿಸ್ಕೊಂಬಂದು.
ಹಾಂ ಹಾಂ.
The next day.
Good morning friends. ಬೆಳಗ್ಗೆ ಎದ್ದೆ ನಾನು. ಎದ್ದು ನೋಡಿದ ತಕ್ಷಣ ಉಧಂಪುರ್ ರೋಡ್ ಅಂದ್ಕೊಂಡೆ. ಇದು ನೋಡಿ ಉಧಂಪುರ್ ರೋಡಲ್ಲ ಇದು, ಫುಲ್ಲು ಗಾಡಿ ಸತ್ಯನಂತೆ. ಇದು ಯಾವುದೋ ಬೇರೆ ರೋಡು, ನನಗೂ ಗೊತ್ತಿಲ್ಲ. ನೋಡೋಣ ಬನ್ನಿ. ಈ ಹಳ್ಳಗುಂಡಿಲಿ ವೀಡಿಯೋ ಮಾಡೋಣ ಅಂದರೆ ಮೊಬೈಲನ್ನು ಇದು ಮಾಡೋಕ್ಕಾಗ್ತಿಲ್ಲ, ಫುಲ್ಲು ಶೇಕ್ ಆಗ್ತೈತೆ. ಸ್ಟೆಬ್ಲೇಷನ್ ಹಾಕೊಂಡ್ರು ಅಷ್ಟೇ ಫುಲ್ಲು ಶೇಕ್ it push ಹೋಗ್ತಿ.
ಹೊಡಿ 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 ಹೊಡಿ, ಸೈ ಹೊಡಿ, ಬಿಡ್ಬೇಡ ಅವ್ರಿಗೆ. ಅಣ್ಣ ಅಣ್ಣ ನಿಧಾನ ಅಣ್ಣ, ಇನ್ನ ಮದುವೆ ಆಗಿಲ್ಲ ಅಣ್ಣ.
ಅವನಿಗೆ ಇವನ್ ಯಾರು ಹಿಂಗ್ ತೂರ್ಬಿಟ್ಟ ಅನ್ಕೊಂಡೆ.
ನೋಡಿ ಫ್ರೆಂಡ್ಸ್, ಮಳೆ ಬಂದು ಈ ಕಡೆ ಯಾವ ತರ ಎಲ್ಲ ಇದಾಗೈತೆ ನೋಡಿ. ಇನ್ನೊಂದೇನಪ್ಪ ಅಂದ್ರೆ ಈ ರೋಡ್ ಬಂದು ಸೀದಾ ಜಮ್ಮುವಿಂದ ಲೆಫ್ಟ್ ತಗೊಂಬಂದ್ರೆ ಸೀದಾ ಶೋಪಿಯಾನ್ ರೋಡ್ ಹೋಗಿ ಅಟ್ಯಾಚ್ ಆಗುತ್ತೆ. ನಮಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಬರ್ತಾ ಇರೋದು ರೋಡಲ್ಲಿ. ಆ ಮಾಮೂಲಿ ರೋಡ್ ಬಂದು ಈ ಬೆಟ್ಟ ದಾಟ ಆ ಕಡೆ ಐತೆ, ಅದು ನಮಗೂ ಗೊತ್ತಾಗ್ತಾ ಇಲ್ಲ, ನಮ್ಗೆ ಗೊತ್ತಿರೋ ರೋಡೇ ಗೊತ್ತಾಗ್ತಾ ಇಲ್ಲ ಯಾವುದು ಅಂತ. ಇದೇ ಫಸ್ಟ್ ಟೈಮ್ ಈ ರೋಡ ಬರ್ತಾರೆ. ಈ ರೋಡ ಬಂದ್ರೆ ಏನಪ್ಪಾ ಅಂದ್ರೆ ಬರೀ ಸಿಂಗಲ್ ರೋಡು, ಮತ್ತೆ ಟೋಲ್ ಇಲ್ಲ ಈ ರೋಡಲ್ಲಿ. ಅದೇ ಹಳ್ಳಗುಂಡಿ ಸಿಕ್ಕಾಬಿಟ್ಟೆ ಹಳ್ಳಗುಂಡಿ ರೋಡಲ್ಲಿ ಮಾತ್ರ ನೋಡಿ.
ಎಲ್ಲ ಗುಂಡಿ.
ಜಮ್ಮು ಬಿಟ್ಮೇಲೆ ಮೊಘಲ್ ರೋಡ ಅಂತ ಬರೋಕ್ಕೆ ಹೋಗ್ಬಿಡಿ. ಮಾಮೂಲಿ NH4 ರೋಡೇ ಬೆಸ್ಟು. ಈ ರೋಡಲ್ಲಿ ದೇವರನಲ್ಲಿ 4 ದಿವಸದಿಂದ ಬರ್ತಾನೆ ಇದೀವಿ, ರೋಡೇ ಸಾಕ್ತಾ ಇಲ್ಲ. ಅದು ರೋಡ್ ಒಂದು ಗಾಡಿ ಬಂದ್ರೆ ಒಂದು ಗಾಡಿ ಪಾಸ್ ಆಗಲ್ಲ, ಸಿಕ್ಕಾಪಟ್ಟೆ ಹಬ್ಗಳು ಹಳ್ಳ ಗುಂಡಿಗಳು ಸಿಕ್ಕಾಪಟ್ಟೆ ಈ ರೋಡಲ್ಲಿ ಮಾತ್ರ ನೋಡಿ. ನೋಡಿ ವೆದರ್ ಮಾತ್ರ ಸಖತ್ತಾಗೈತೆ, ಆದರೂ ಸ್ವಲ್ಪ ಹಿಂಸೆ ಜಾಸ್ತಿ. ಅಲ್ಲಿ ನೋಡಿ ಸ್ವಲ್ಪ ನೋಡ್ಗುರು ರೋಡ್ ನೋಡ್ಗುರು ಹೆಂಗೈತಿ. ಈ ರೋಡ ಟನ್ನೇಜ್ ಹಾಕೊಂಡ್ ಬಂದ್ಬಿಟ್ರೆ ಅಷ್ಟೇ ಕತೆ ನಮ್ದು. ಒಟ್ಟಲ್ಲಿ ಬರ್ಬೇಕಾದ್ರೆ ಇನ್ನ ಹೆಂಗ್ ಬರ್ತೀವೋ ಅದೇ ಗೊತ್ತಾಗ್ತಾರ ನಮ್ಗೆ. ಬರೋ ಯಾವ್ದೋ ಕಾಶ್ಮೀರ ಬಂದ್ಬಿಟ್ಟು ದೇವರಣೆ ಫುಲ್ಲು NH4 ಬಿಡ್ತಾ ಇಲ್ಲ ಅಂತೇಳಿ ಬೇರೆ ರೋಡಲ್ಲಿ ಬರೋಕ್ ಹೋಗಿ ಫುಲ್ ಎಲ್ಲ ಜಾಮ್ ಆಗ್ಬಿಟ್ಟೈತೆ. 4 ದಿವಸದಿಂದ ಬರ್ತಾನೆ ಇದೀವಿ ನೋಡಿ. ನಾನು ನಮ್ಮ ಎ ಗಾಡಿ ಅಭಿ, ಮತ್ತೆ ಇನ್ನೊಂದು ಗಾಡಿ ಎಲ್ಲ ಐತೆ ನಮ್ಮ ಜೊತೆ ಲೋಡಾಗಿದ್ದು. ಆಮೇಲೆ ನಂದು ಇಲ್ಲೇ ಐತೆ.
ಹಾಯ್.
ಸಿಕ್ಕಾಪಟ್ಟೆ ಬೇಜಾರು ಗುರು. ಇದು ಡೈರೆಕ್ಟ್ ರೋಡ್ ಬಂದು ಶೋಪಿಯಾನ್ ರೋಡ್, ಇದು ಫುಲ್ ಜಾಮ್ ಆಗ್ಬಿಟ್ಟೈತೆ ನೋಡಿ. ಏನ್ರಿ ಎಷ್ಟು ದಿವಸ ಆಯ್ತು ಬಂದು?
ಆಯ್ತು ಅಣ್ಣ, ಒಂದು ವಾರ ಆಯ್ತು.
ಒಂದ್ ವಾರದಿಂದ ಬರ್ತಾನೆ ಇದಲ್ವಾ ಈ ರೋಡಲ್ಲಿ? ಅಯ್ಯೋ ತಲೆ
ಯಾವ್ಯಾವ ಮನೆ ಗಲ್ಲಿ ಒಳಗೆಲ್ಲ ಬರ್ತಾ ಇದೀವಿ, ಯಾವ್ಯಾವ ಮನೆ ಒಳಗೆಲ್ಲ ಬರ್ತಾ ಇದೀವಿ.
ಹಾ ಫುಲ್ ಜಾಮ್ ಆಗ್ಬಿಟ್ಟೈತೆ. ಏನ್ ಮಾಡೋಣ ಬ್ರೋ, ಈ ರೋಡು ಹಂಗೈತೆ. ನೆಕ್ಸ್ಟ್ ಟ್ರಿಪ್ ಅಂತೂ ಇನ್ನ ಒಂದ್ 2-3 ತಿಂಗಳು ಈ ಕಡೆ ಸೀಸನ್ ಬರಕ್ಕೆ ಹೋಗೋದು ಬೇಡ, ಸುಮ್ಮನೆ ಹಿಂಸೆ ಜಾಸ್ತಿ ನೋಡಿ.
ನಮ್ದು ಗ್ಯಾಪ್ ಕೊಡ್ತಾ ಅಂತ.
ಇವ್ರು ಫೈನಲ್ ಇವಾಗ ಗಾಡಿಗಳು ಬಿಡ್ತಾ ಇದ್ದಾರೆ. ಇನ್ನೊಂದೇನಪ್ಪ, ಈಗ ನೆಕ್ಸ್ಟ್ ನಮ್ಗೆ ಏನು ಸಿಗುತ್ತೆ ಅದು ಫುಲ್ಲು ಘಾಟ್ ಸೆಕ್ಷನ್ನು. ಅದು ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ಇವಾಗ ಜಾಸ್ತಿ ಹೇಳಿದ್ರೆ ಅದು ಜಾಸ್ತಿ ವೀಡಿಯೋಸು ಲೆಂತ್ ಇದ್ದರೆ ನೋಡೋಕ್ಕಾಗಲ್ಲ. ಯಾಕಂದರೆ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈಗ ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತೀನಿ. ನೆಕ್ಸ್ಟು ಅಪ್ಲೋಡ್ ಮಾಡ್ತೀನಿ ವೀಡಿಯೋನ.